ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Mars Care India Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಹುಣಸಗಿ ತಾಂಡಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಜೊತೆ ಇವತ್ತು ಕಬ್ಬು ಬೆಳೆಯುವಂತ ರೈತರಾದಂತ ಹಿರೇನಾಯ್ಕ ಅವರಿದ್ದಾರೆ. ಇವರು ಕಬ್ಬಿನ ಬೆಳೆಗೆ ನಮ್ಮ ಮಾರ್ಸರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ. ಈ ಟೋಟಲಿ ಬೆಳೆ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ಅನಿಸಿಕೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಹೀರಾನಾಯ್ಕ ಸರ್.
ಸರ್ ನಿಮ್ಮೂರು?
ಹುಣಸಗಿ ತಾಂಡ.
ಹುಣಸಗಿ ತಾಂಡ. ಸರ್ ಈಗ ನಿಮ್ದು ಕಬ್ಬಿನ ಬೆಳೆಗೆ ನಮ್ಮ ಮಾರ್ಸರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಈಗ ಬಳಸಿದ್ದಾರೆ.
ಹ್ಞೂ ಸರ್,
ಹೇಗೆ ಸರ್, ಹೇಗಿದೆ ಸರ್ ರಿಸಲ್ಟ್?
ಚೆನ್ನಾಗಿತ್ತು ಸರ್. ನಾವು ಒಂದ್ ಎಕರೆಕ ಎಷ್ಟೋ ಎಂಡಿ ಗೊಬ್ಬರ 1.5-1.5 ಲಕ್ಷ ಖರ್ಚು ಮಾಡ್ತಿದ್ವಿ ಸರ್.
ಹ್ಮ್
ಈಗ ಏನಿಲ್ಲ ಅಂದ್ರೆ ಅರ್ಧ ಖರ್ಚು ಕಮ್ಮಿ ಆಗಿದೆ ಸರ್.
ಹ್ಮ್ ಹ್ಮ್
ಚೆನ್ನಾಗಿ ಬರಕತ್ತದೆ. ಈ ಲೋಕಲ್ದವರು ನಮ್ಮ ಸಾಹೇಬರು ಬಂದ್ರು, ಹಿಂಗ್ ಹಾಕಿ ನೋಡ್ರಿ ಅಂತ ಅವ್ರ ವಿಶ್ವಾಸ ಮೇಲೆ ಹಾಕಿದ್ವಿ.
ಹ್ಮ್ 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 ಅಂದ್ರೆ ಫೀಲ್ಡ್ ಆಫೀಸರ್ ಬಂದು ಹೇಳಿದ್ರು.
ಹೇಳಿದ್ರು.
ಹ್ಮ್ ಹ್ಮ್
ಅವ್ರು ಹೇಳಿದ ಮ್ಯಾಗ ನಾವು ಅದೇ ಕಂಪನಿದ ಯೂಸ್ ಮಾಡಿದ್ವಿ, ಚೆನ್ನಾಗಿ ಬಂತು ಇಳುವರಿ.
ಹ್ಮ್ ಹ್ಮ್
ಅದು ಮೊದಲು 65 ಟನ್ ಬರ್ತಿತ್ತು ಎಕರೆಕ್.
ಹ್ಮ್ ಹ್ಮ್ ಹ್ಮ್
ಅದು ಹಾಕಿಂದು ಏನ್ ಹಾಕಿಲ್ಲ ಏನಿಲ್ಲ, ನಿಮ್ ಕಂಪನಿದ ಯೂಸ್ ಮಾಡಿಂದು ನಮಗ್ ಏನಿಲ್ಲ ಅಂದ್ರೆ 85 ಟನ್ ಬಂದದ.
ಹ್ಮ್ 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 ಫಸ್ಟಿಗೆ ಎಷ್ಟು ಚೀಲ ಹಾಕ್ತಿದ್ರಿ ಸರ್ ನೀವು ಗೊಬ್ಬರ?
30 ಚೀಲ ಹಾಕ್ತೀವಿ ಸರ್.
ಹ್ಮ್ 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 30 ಚೀಲ ಗೊಬ್ಬರ ಹಾಕ್ತಿದ್ರಿ.
ಹಾ
30 ಚೀಲ ಗೊಬ್ಬರ ಹಾಕಿದ್ರು ನಿಮಗೆ 60ರಿಂದ 65 ಟನ್ ಬರ್ತಿತ್ತು.
ಹಾ,
ಹಾ ಹಾ ಇವಾಗ ನಮ್ಮ ಕಡಿಮೆ ಖರ್ಚಲ್ಲಿ ಎಷ್ಟು ಬಂತ ಸರ್ ನಿಮ್ದು ಈಗ?
15,000 ಬಂದದ ಸರ್.
15,000ದಲ್ಲಿ 85 ಟನ್ ಬೆಳೆದಿದ್ದೀರ.
ಬೆಳೆದೇವಿ.
ಈಗ ನಿಮ್ದು ಇಲ್ಲಿ ಊರ್ ಬಡ್ಡಲ್ಲಿ ಇದೆ ಹೊಲ.
ಹಾಂ ಸರ್.
ಈಗ ಎಲ್ಲಾ ರೈತರು ಬಂದು ಯಾರು ಕೇಳ್ತಿದಾರೆ ಸರ್ ನಿಮ್ನ?
ಸರ್ ಎಲ್ಲರೂ ಬಂದು ನೋಡ್ತಿದ್ದಾರೆ ಸರ್.
ಹ್ಮ್ ಹ್ಮ್
ಬಾರಿ ಚೆನ್ನಾಗಿ ಬಂದಿದೆ, ಎಲ್ಲಿ ಹಾಕಿರಿ ಏನ್ ಮಾಡಿರಿ ಅಂತ ಕೇಳಿದಾರೆ ಸರ್.
ಹ್ಮ್
ದಿನ ಒಬ್ಬರು ದಿನ ಒಬ್ಬರು ಬಂದು ನೋಡ್ತಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಬಾಳ ಚೆನ್ನಾಗಿ ಬೆಳೆಸಿರಿ, ಪ್ರಾಡಕ್ಟ್ ಬಾಳ ಚೆನ್ನಾಗಿ ಹಾಕಿರಿ, ನಾವು ಮಾಡ್ತೀವಿ ಅಂತ ಬಂದ್ ಬಂದ್ ನೋಡ್ತಾರೆ ಸರ್.
ಹ್ಮ್ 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 ನಿಮ್ದು 6 ಎಕರೆಯಿಂದ ಹಿಡಿದು ಎಷ್ಟು ಎಕರೆ ಸರ್ ಖರ್ಚು?
ಈಗ 6 ಎಕರೆ ನೋಡು, ನಮಗ ಮೊದಲ 2.5 ಲಕ್ಷ ಖರ್ಚಾಗ್ತಿತ್ತು ಸರ್.
ಹ್ಮ್ ಹ್ಮ್ 6 ಎಕರೆಯಿಂದ ಹಿಡಿದು.
ಹಾ, 2.5 ಲಕ್ಷ ಆಗಿದ್ದ ಈಗ 1.20 1.30 ತನಕ ಖರ್ಚಾಗ್ತದೆ ಸರ್.
ಹ್ಮ್ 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 ಅಂದ್ರೆ ಅರ್ಧಕ್ಕರ್ಧ ಉಳಿತಾಯ.
ಅರ್ಧಕ್ಕರ್ಧ ಉಳಿತಾಯ ಸರ್.
ಅರ್ಧಕ್ಕರ್ಧ ಉಳಿತಾಯ ಅಂದ್ರೆ ಖರ್ಚಲ್ಲಿ ಉಳಿತಾಯ ಆಯ್ತು, ಇಳುವರಿಯಲ್ಲಿ ಜಾಸ್ತಿ ಆಯ್ತು.
ಇಳುವರಿ 65 ಟನ್ ಬಂದದ್ದು ಈಗ 85 ಟನ್ ಬರ್ತದೆ ಸರ್.
ಹ್ಮ್ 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 ಅಂದ್ರೆ ಖರ್ಚು ಬಹಳ ಕಮ್ಮಿ ಆಯ್ತು, ಇಳುವರಿ ಚೆನ್ನಾಗ್ ಬಂತು ಹ್ಮ್ ಹ್ಮ್
ಇಷ್ಟು ಖರ್ಚು ಕಮ್ಮಿ ಆದ್ರೂ ಚೆನ್ನಾಗಿ ಬಂದದ. ಅದು ಅಂತ ಬಂದ್ ಬಂದ್ ಊರ್ ಪಕ್ಕ ಹೊಲ ಅದ, ಬರೋದ ನೋಡೋದ ನೋಡ್ತಾರ ಮಾಡ್ತಾರ, ಚೆನ್ನಾಗಿ ಅದ ಅಂತ ಹೇಳ್ತಾರ ಸರ್.
ಹ್ಮ್ ಹ್ಮ್ ಹ್ಮ್
ಈ 2 ವರ್ಷ ಆಯ್ತು ಈಗ ಹಾಕಕತ್ತಿ ನಿಮ್ ಕಂಪ್ನಿ.
ಹ್ಮ್ ಹ್ಮ್
ನಮ್ಮ ರಿಸಲ್ಟ್ ಒಳ್ಳೆ ರಿಸಲ್ಟ್ ಅದ.
ಹ್ಮ್ ಹ್ಮ್ ರಿಸಲ್ಟ್.
ನಾವು ಭತ್ತಕ್ಕನು ತರಿಸಿ ಹಾಕಿನಿ, ಇದಕ್ಕೂ ಹಾಕಿನಿ, ಒಳ್ಳೆ ರಿಸಲ್ಟ್.
ಹ್ಮ್ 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 ಹ್ಮ್
ಒಂದ್ ಎಕರೆಗೆ ಯೂಸ್ ಮಾಡಿದ್ದೆ, ಒಂದ್ ಎಕರೆ ಚೆನ್ನಾಗಿ ಬಂದಿದ್ದಕ್ಕೆ ಈಗ 6 ಎಕರೆಗೆ ಯೂಸ್ ಮಾಡಂಗ ಆಗ್ಯದ, ಚೆನ್ನಾಗಿ.
ಹ್ಮ್ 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 ಹ್ಮ್
ಅದನ್ನ ಬಿಟ್ಟು ಮತ್ತೆ ಕವಳಿಗೆ ಭತ್ತದ ಗದ್ದೆಗನು ಯೂಸ್ ಮಾಡಕ್ ಇಷ್ಟಪಟ್ಟಿವಿ ನಾವು, ಅದನ್ನು ಕಳ್ಸಿದ್ರು ಅವ್ರು, ಅದನ್ನು ಚೆನ್ನಾಗಿ ಬಂದದ ಸರ್.
ಹ್ಮ್ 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 ಬಹಳ ಚೆನ್ನಾಗ್ ಬಂತ ಸರ್. ಹ್ಮ್ ಹ್ಮ್ ಸರ್ ನಮ್ದು ಹಾಕಕ್ಕಂತ ಮುಂಚೆ ನೀವೆಲ್ಲ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಿರಲ್ಲ, ಒಂದ್ ಎಕರೆಗೆ ಎಷ್ಟು ಚೀಲ ಹಾಕ್ತಿದ್ರಿ ಅವಾಗ?
ಒಂದ್ ಎಕರೆಗೆ 10 ಚೀಲ ಹಾಕ್ತೀವಿ ಸರ್.
ಹ್ಮ್ ಹ್ಮ್
10 ಚೀಲ ಹಾಕ್ತಿದ್ವಿ ಸರ್.
ಹ್ಮ್
ಚೆನ್ನಾಗಿ ಇಳುವರಿ ಬರ್ತಾ ಇದ್ದಿಲ್ಲ.
ಹ್ಮ್ ಹ್ಮ್
65 ಟನ್ ಬರ್ತಿತ್ತು.
ಹ್ಮ್ ಹ್ಮ್
ಈಗ ನಿಮ್ ಗೊಬ್ಬರ ಯೂಸ್ ಮಾಡಿಂದ 85 ಟನ್ ಬರ್ತದೆ ಸರ್.
ಹ್ಮ್ ಹ್ಮ್ ಖರ್ಚು ಅವಾಗೆಲ್ಲ ಎಷ್ಟು ಖರ್ಚು?
ಅದು ಅರ್ಧಕ್ಕರ್ಧ ಖರ್ಚು ಕಮ್ಮಿ ಸರ್.
ಹ್ಮ್ ಹ್ಮ್ ಅರ್ಧಕ್ಕರ್ಧ ನಮ್ದು ಉಳಿತಾಯ ಆಗ್ತೈತಿ.
ಲಕ್ಷ, ಒಂದೊಂದ್ ಲಕ್ಷ ಕೊಟ್ಟು ಎಂಡಿ ಗೊಬ್ಬರ ಹಾಕಿವಿ ಸರ್.
ಹ್ಮ್ ಹ್ಮ್ ಅವಾಗಲ್ಲ.
ಅವಾಗ.
ಹ್ಮ್ ಹ್ಮ್
ಈಗ ಅವಾಗ ಹಾಕಿದ್ದು ಬಹಳ ಖರ್ಚು ಸರ್ ಅದು. ಇದು ಬಹಳ ರೀಸನಬಲ್.
ಬಹಳ ಕಮ್ಮಿ ಖರ್ಚಲ್ಲಿ ಮತ್ತೆ ಇಳುವರಿನೂ ಜಾಸ್ತಿ ಬರುತ್ತೆ.
ಇಳುವರಿ ಜಾಸ್ತಿ.
ಸರ್, ಇಲ್ಲಿ ಹುಣಸಗಿ ತಾಲೂಕಿನಲ್ಲಿ ಕಬ್ಬು ಬೆಳೆಯುವಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಪ್ರಾಡಕ್ಟ್ ಬಗ್ಗೆ?
ಸರ್, ಪ್ರಾಡಕ್ಟ್ ಬಗ್ಗೆ ಹೇಳಕ್ ಏನಿಲ್ಲ ಸರ್. ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಕೊಡ್ತಾರ, ಅಗದಿ ಚಂದ ಬೆಳೆ ಲೈಸ್ ಬರ್ತದ. ನೀವು ಹಾಕ್ರಿ ಅಂತ ಕೇಳಿ ಹೇಳಿನಿ ಸರ್ ಎಲ್ಲರಿಗೆ.
ಹ್ಮ್ ಹ್ಮ್
ಅವರು ನಾವು ಬಳಸ್ತೀವಿ ಅಂತ ಹೇಳ್ಯಾರ ಸರ್.